ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಪ್ರತಿಭೆಗಳ ಅಡ್ಡ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಪ್ರತಿಷ್ಠಿತ ಕಥಾ ಸ್ಪರ್ಧೆಯ ಬಗ್ಗೆ ತಿಳಿಯೋಣ. ಈ ಕಥಾ ಸ್ಪರ್ಧೆ ಯಾವುದು, ಹೇಗೆ ಭಾಗವಹಿಸಬೇಕು, ಯಾವ ತರಹ ಈ ಸ್ಪರ್ಧೆಯನ್ನು ಗೆಲ್ಲಬೇಕು ಎನ್ನುವ ಮೊದಲಾದ ಉಪಯುಕ್ತ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಈಗಲೇ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ನಮ್ಮ ಚಾನಲ್ನನ್ನು subscribe ಮಾಡಿಲ್ಲ ಎಂದಾದರೆ ಕೂಡಲೇ subscribe ಮಾಡಿಕೊಂಡು ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ನನ್ನು ಪ್ರೆಸ್ ಮಾಡಿ ನಮ್ಮ ವಿಡಿಯೋಗಳ ಅಪ್ಡೇಟ್ಸ್ ಪಡೆಯಿರಿ. ಬುಕ್ ಬ್ರಹ್ಮ ಸಾಹಿತ್ಯದಲ್ಲಿ ಆಸಕ್ತಿ ಹೊಂದಿರುವಂತಹ ಪ್ರತಿಯೊಬ್ಬರಿಗೂ ಈ ಹೆಸರು ತುಂಬ ಚಿರಪರಿಚಿತ. ಸಾಹಿತ್ಯ ಕ್ಷೇತ್ರದಲ್ಲಿ ಒಂದು ಅದ್ಭುತ ಸಂಚಲನವನ್ನೇ ಮೂಡಿಸಿರುವ ಬುಕ್ ಬ್ರಹ್ಮ ಬರಹಗಾರರು ಮತ್ತು ಓದುಗರ ನಡುವಿನ ಉತ್ತಮ ಸಮ್ಮಿಲನವಾಗಿದೆ. ಬರಹಗಾರರನ್ನು ಅಪಾರವಾಗಿ ಪ್ರೋತ್ಸಾಹಿಸುವ ಬುಕ್ ಬ್ರಹ್ಮ ಡಿಜಿಟಲ್ ಮೀಡಿಯಾ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಬರಹಗಳು ಮತ್ತು ವಿಡಿಯೋಗಳ ಮೂಲಕ ಒಂದು ಹೊಸ ಜಗತ್ತನ್ನೇ ನಮ್ಮ ಮುಂದೆ ತೆರೆದಿಡುವ ಬುಕ್ ಬ್ರಹ್ಮ ಈಗ ಸಾಹಿತಿಗಳನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ಹುರಿದುಂಬಿಸುವ ಉದ್ದೇಶದಿಂದ ಪ್ರತಿಷ್ಠಿತ ಕಥಾ ಸ್ಪರ್ಧೆಯನ್ನು ಏರ್ಪಡಿಸಿದೆ. ಈ ವರ್ಷ 75ನೇ ಸ್ವಾತಂತ್ರ್ಯೋತ್ಸವ ಮತ್ತು ಸಂಸ್ಥೆಯ ಮೂರನೇ ವಾರ್ಷಿಕೋತ್ಸವದ ಅಂಗವಾಗಿ ಬುಕ್ ಬ್ರಹ್ಮ ಸ್ವಾತಂತ್ರ್ಯೋತ್ಸವ ಕಥಾ ಸ್ಪರ್ಧೆ 2022 ಎನ್ನುವ ಕಥಾ ಸ್ಪರ್ಧೆಯನ್ನು ಏರ್ಪಡಿಸಿದೆ. ಈ ಪ್ರತಿಷ್ಠಿತ ಕಥಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆಯುವ ಕಥೆಗೆ ಭರ್ಜರಿ 50,000 ರೂಪಾಯಿಗಳ ನಗದು ಬಹುಮಾನವಿದೆ. ಎರಡನೇ ಸ್ಥಾನ ಪಡೆಯುವ ಕಥೆಗೆ 25,000 ರೂಪಾಯಿಗಳ ಬಹುಮಾನವಿದ್ದು, ಅಂತೆಯೇ ಮೂರನೇ ಸ್ಥಾನ ಪಡೆಯುವ ಕಥೆಗೂ ಸಿಗಲಿದೆ 15,000 ರೂಪಾಯಿಗಳ ನಗದು ಬಹುಮಾನ. ಅಷ್ಟು ಅಲ್ಲದೆ ಇನ್ನು ಮೂರು ಕಥೆಗಳಿಗೆ 5,000 ರೂಪಾಯಿಗಳ ಸಮಾಧಾನಕರ ಮತ್ತು ಪ್ರೋತ್ಸಾಹ ಬಹುಮಾನವಿರುತ್ತದೆ. ನಿಮ್ಮ ಒಂದು ಕತೆ ಇಷ್ಟು ಭರ್ಜರಿ ಬಹುಮಾನ ಗಳಿಸಬೇಕು ಎಂದರೆ ನಿಮ್ಮ ಕತೆ ಅಂತಹ ಅತ್ಯುತ್ತಮ ಗುಣಮಟ್ಟದಲ್ಲಿ ಇರಬೇಕು. ಇಷ್ಟು ಒಳ್ಳೆಯ ಬಹುಮಾನ ಇದ್ದಾಗ ಪ್ರತಿಯೊಬ್ಬರೂ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮ ಕತೆಗಳನ್ನು ಕಳುಹಿಸಿಕೊಟ್ಟು ನಿಮ್ಮ ಕಥಾ ಚಾತುರ್ಯವನ್ನು ತೋರಿಸಲು ಒಂದು ಸುವರ್ಣ ಅವಕಾಶ. ಕನ್ನಡದ ಸಮೃದ್ಧ ಕಥಾ ಪರಂಪರೆ ಇನ್ನೂ ಹೆಚ್ಚು ಶ್ರೀಮಂತವಾಗಲಿ, ಮತ್ತಷ್ಟು ಮೌಲ್ಯಯುತವಾದ ಕಥೆಗಳು ಹೊರಹೊಮ್ಮಲಿ ಎನ್ನುವ ಉದ್ದೇಶದಿಂದ ಬುಕ್ ಬ್ರಹ್ಮ ಸ್ವಾತಂತ್ರ್ಯೋತ್ಸವದ ಕಥಾ ಸ್ಪರ್ಧೆಯ ಮೂಲ ಉದ್ದೇಶ. ಕನ್ನಡದ ಕಥಾ ಪ್ರಪಂಚದಲ್ಲಿ ಹಲವು ಮಹತ್ವದ ವಾರ್ಷಿಕ ಸ್ಪರ್ಧೆಗಳು ಈಗಾಗಲೇ ಚಾಲ್ತಿಯಲ್ಲಿದ್ದು, ಈ ಜುಳುಜುಳು ಹರಿಯುವ ನದಿಗೆ ಹೊಸದಾಗಿ ಸೇರುವ ಈ ಬುಕ್ ಬ್ರಹ್ಮ ಪ್ರತಿ ವರ್ಷ ದೇಶದ ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಈ ಕಥಾ ಸ್ಪರ್ಧೆಯನ್ನು ಬುಕ್ ಬ್ರಹ್ಮ ಸಂಸ್ಥೆಯು ನಡೆಸಲಿದೆ. ಈ ಸ್ಪರ್ಧೆಗೆ ಸ್ಪರ್ಧಿಸುವ ಕಥೆಯು ನಿಮ್ಮ ಸ್ವತಂತ್ರ ಕಥೆಯಾಗಿರಬೇಕು. ಬೇರೆ ಭಾಷೆಯ ಅನುವಾದವಾಗಲಿ ಅಥವಾ ಯಾವುದೇ ಕಥೆಯ ಅನುಕರಣೆಯಾಗಲಿ ಆಗಿರಬಾರದು. ಅಂತಹ ಕಥೆಗಳನ್ನು ಸ್ಪರ್ಧೆಯಲ್ಲಿ ಪರಿಗಣಿಸುವುದಿಲ್ಲ. ಈ ಸ್ಪರ್ಧೆಗೆ ಕಳುಹಿಸುವ ನಿಮ್ಮ ಕಥೆಯು ಇದುವರೆಗೂ ಎಲ್ಲಿಯೂ ಪ್ರಕಟವಾಗಿರಬಾರದು. ಡಿಜಿಟಲ್ ಮತ್ತು ಮುದ್ರಣ ಮಾಧ್ಯಮ ಅಥವಾ ಸಾಮಾಜಿಕ ಜಾಲತಾಣ ಸೇರಿದಂತೆ ಎಲ್ಲಿಯೂ ಪ್ರಕಟವಾಗಿರಬಾರದು. ಅಂತಹ ಅಪ್ರಕಟಿತ ಕಥೆಗಳನ್ನು ಅಷ್ಟೇ ಈ ಸ್ಪರ್ಧೆಗೆ ಕಳುಹಿಸಿಕೊಡಬಹುದು. ಇನ್ನೂ ಸಾಕಷ್ಟು ಸಮಯ ಇರುವುದರಿಂದ ಒಂದು ಒಳ್ಳೆಯ ಗುಣಮಟ್ಟದ ಕಥೆಯನ್ನು ಬರೆದು ಕಳುಹಿಸಿಕೊಡುವುದು ನನ್ನ ಪ್ರಕಾರ ಉತ್ತಮ ಅನಿಸುತ್ತದೆ. ಈ ಸ್ಪರ್ಧೆಯಲ್ಲಿ ಭಾಗವಹಿಸುವ ನಿಮ್ಮ ಕಥೆಯು 5000 ಪದಗಳನ್ನು ಮೀರದಂತೆ ನೋಡಿಕೊಳ್ಳಬೇಕು. ಈ ಸ್ಪರ್ಧೆಯಲ್ಲಿ ಯಾವುದೇ ವಯಸ್ಸಿನ ಅಂತರ ಇರುವುದಿಲ್ಲ, ಮುಕ್ತವಾಗಿ ಭಾಗವಹಿಸಬಹುದು. ಹಸ್ತಪ್ರತಿ ಅಥವಾ ಟೈಪ್ ಮಾಡಿದ ಕಥೆ ಇರುವ ಪುಟಗಳಲ್ಲಿ ನಿಮ್ಮ ಹೆಸರು ಎಲ್ಲಿಯೂ ಬರೆಯದಂತೆ ಕಥೆ ಮುಗಿದ ನಂತರ ಒಂದು ಪ್ರತ್ಯೇಕ ಪುಟದಲ್ಲಿ ನಿಮ್ಮ ಹೆಸರು, ವಿಳಾಸ ಮತ್ತು ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿರಬೇಕು. ಈ ಎಲ್ಲ ನಿಬಂಧನೆಗಳಿಗೆ ನೀವು ಒಪ್ಪಿ ಎಲ್ಲ ನಿಬಂಧನೆಗಳಿಗೆ ಒಪ್ಪಿಗೆ ಇದೆ ಎಂದು ಸಹಿ ಮಾಡಿದ ಒಂದು ಪ್ರತ್ಯೇಕ ಪತ್ರವನ್ನು ಕಥೆಯೊಂದಿಗೆ ಕಳುಹಿಸಬೇಕು. ಬುಕ್ ಬ್ರಹ್ಮ ಪ್ರೈವೇಟ್ ಲಿಮಿಟೆಡ್ ಮತ್ತು ಇದರ ಯಾವುದೇ ಸಹ ಸಂಸ್ಥೆಯ ಸಿಬ್ಬಂದಿಗಳು ಹಾಗೂ ಅವರ ಕುಟುಂಬದ ಸದಸ್ಯರುಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸುವಂತಿಲ್ಲ. ಕನ್ನಡದ ಪ್ರಮುಖ ಕಥೆಗಾರರು ಹಾಗೂ ವಿಮರ್ಶಕರು ಈ ಸ್ಪರ್ಧೆಯ ತೀರ್ಪುಗಾರರಾಗಿರುತ್ತಾರೆ. ಕಥೆ ಆಯ್ಕೆಗೆ ಸಂಬಂಧಿಸಿದಂತೆ ಬುಕ್ ಬ್ರಹ್ಮ ಆಡಳಿತ ಮಂಡಳಿಯ ನಿರ್ಣಯವೇ ಅಂತಿಮವಾಗಿದ್ದು, ಜೂನ್ 15, 2022 ಈ ಕಥಾ ಸ್ಪರ್ಧೆಗೆ ನಿಮ್ಮ ಕಥೆಗಳನ್ನು ಕಳುಹಿಸುವ ಕೊನೆಯ ದಿನಾಂಕ ಆಗಿದ್ದು, ಆಗಸ್ಟ್ 5, 2022ರಂದು ಅಂತಿಮ ಸುತ್ತನ್ನು ಪ್ರವೇಶಿಸುವ 20 ಕಥೆಗಳ ಪಟ್ಟಿಯನ್ನು ಪ್ರಕಟಿಸುತ್ತದೆ. ಹಾಗೆಯೇ ಆಗಸ್ಟ್ 15, 2022ರಂದು ನಡೆಯಲಿರುವ ಸಮಾರಂಭದಲ್ಲಿ ಅಂತಿಮ ಸುತ್ತಿನ ನಂತರ ಪ್ರಶಸ್ತಿಗಳಿಗೆ ಅರ್ಹವಾದ ಕಥೆಗಳ ಘೋಷಣೆ ಮತ್ತು ಪ್ರಶಸ್ತಿ ವಿತರಣೆಯನ್ನು ಮಾಡಲಾಗುತ್ತದೆ. ಹಾಗೆಯೇ ಅಂತಿಮ ಸುತ್ತಿಗೆ ಆಯ್ಕೆಯಾದ 20 ಕಥೆಗಳನ್ನು ಬುಕ್ ಬ್ರಹ್ಮ ವೆಬ್ಸೈಟ್ನಲ್ಲಿ ಹಾಗೂ ಪುಸ್ತಕ, ಇ-ಪುಸ್ತಕ, ಆಡಿಯೋ ಪುಸ್ತಕ ರೂಪದಲ್ಲಿ ಪ್ರಕಟಿಸಲಾಗುತ್ತದೆ. 20 ಕಥೆಗಳ ಪೈಕಿ ಬಹುಮಾನ ಪಡೆಯದೇ ಉಳಿಯುವ 14 ಕಥೆಗಳಿಗೆ ತಲಾ 1000 ರೂಪಾಯಿಗಳ ಗೌರವಧನವನ್ನು ನೀಡಲಾಗಿದ್ದು, ಈ ಎಲ್ಲ 20 ಕಥೆಗಳ ಹಕ್ಕುಸ್ವಾಮ್ಯ ಕಥೆಗಾರರು ಮತ್ತು ಬುಕ್ ಬ್ರಹ್ಮ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆ ಇಬ್ಬರಿಗೂ ಜಂಟಿಯಾಗಿ ಸೇರಿರುತ್ತದೆ. ಈ ಸ್ಪರ್ಧೆಗೆ ಒಬ್ಬರು ಒಂದು ಕಥೆಯನ್ನು ಮಾತ್ರ ಕಳುಹಿಸಿಕೊಡಬಹುದು. ನುಡಿ ಅಥವಾ ಯೂನಿಕೋಡ್ ಫಾಂಟ್ ಅಲ್ಲಿ ಟೈಪ್ ಮಾಡಿದ ಪ್ರತಿಗಳನ್ನು ಈ-ಮೇಲ್ ಮೂಲಕ ಕಳುಹಿಸಬಹುದು. ಕಥೆ ಕಳುಹಿಸುವ ಇ-ಮೇಲ್ ವಿಳಾಸ BBKathaSpardhe2022@bookbrahma.com ಇಲ್ಲಿಗೆ ನಿಮ್ಮ ಕತೆಗಳನ್ನು ಇಮೇಲ್ ಮಾಡಬಹುದು. ಇನ್ನು ಪೋಸ್ಟ್ ಅಥವಾ ಕೊರಿಯರ್ ಮಾಡುವವರು ಪೋಸ್ಟ್ ವಿಳಾಸ: ಸಂಪಾದಕರು, ಬುಕ್ ಬ್ರಹ್ಮ ಕನ್ನಡ, ಮೂರನೇ ಮಹಡಿ, ಆರ್ ಕೆ ಕಾಂಪ್ಲೆಕ್ಸ್, ಕೆಎಸ್ಎಸ್ಐಡಿಸಿ ಕಾಂಪೌಂಡ್, ಎಲೆಕ್ಟ್ರಾನಿಕ್ಸ್ ಸಿಟಿ, ಮೊದಲನೇ ಹಂತ, ಬೆಂಗಳೂರು-560100 ಇಲ್ಲಿಗೆ ಕಳುಹಿಸಬಹುದು. ಇನ್ನು ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಬೇಕಾದ ಸಂಖ್ಯೆ 78926081118. ಈ ಸ್ಪರ್ಧೆಯಲ್ಲಿ ಪ್ರತಿಯೊಬ್ಬರು ಮಿಸ್ ಮಾಡದೆ ಚಂದದ ಕಥೆಯನ್ನು ಬರೆದು ಭಾಗವಹಿಸಿ. ಈ ಸ್ಪರ್ಧೆಯ ಇಮೇಲ್ ವಿಳಾಸ, ಪೋಸ್ಟ್ ವಿಳಾಸ ಮತ್ತು ಸಂಪರ್ಕ ಸಂಖ್ಯೆಯನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದೆ, ಗಮನಿಸಬಹುದು. ಈ ವಿಡಿಯೋ ನೋಡಿ ನಿಮಗೆ ಏನನ್ನಿಸಿತು ಎನ್ನುವುದನ್ನು ಕಮೆಂಟ್ ಮಾಡಿ. ಇತರೆ ನಿಮ್ಮ ಸ್ನೇಹಿತರೊಂದಿಗೆ ಮಿಸ್ ಮಾಡದೆ share ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉತ್ತಮ ಸ್ಪರ್ಧೆಯ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.